ಮೂರನೇ ಬಾರಿಗೆ ಕೇಂದ್ರದಲ್ಲಿ ಗದ್ದುಗೆ ಏರಿರುವ ಪ್ರಧಾನಿ ನರೇಂದ್ರ ಮೋದಿ ಇದೀಗ ದೇಶಕ್ಕೆ ಬಜೆಟ್ ಗಿಫ್ಟ್ ಕೊಡೋಕೆ ರೆಡಿಯಾಗಿದ್ದಾರೆ. ಇದೇ ಮಂಗಳವಾರ ಎನ್ಡಿಎ ಸರ್ಕಾರದ ಬಜೆಟ್ ಮಂಡನೆ ಆಗಲಿದ್ದು, ಯಾರಿಗೆ ಏನೆಲ್ಲ ಸಿಗಬಹುದು ಅಂತ ದೇಶವಾಸಿಗಳು ಕಾಯ್ತಿದ್ದಾರೆ.
ಬೆಟ್ಟದಷ್ಟು ಸವಾಲು, ಎನ್ಡಿಎ ಮೈತ್ರಿಕೂಟಗಳ ಅಹವಾಲು, ಸರ್ವರಿಗೂ ಸಮಪಾಲು ಸಮಬಾಳು ನೀತಿ ಅನುಸರಿಸಬೇಕಾದ ಅನಿವಾರ್ಯತೆ, ಎಚ್ಚರದ ಹೆಜ್ಜೆ ಇಡಲೇಬೇಕಾದ ಸಾಧ್ಯತೆ. ಮೂರನೇ ಬಾರಿಗೆ ದೇಶದ ಚುಕ್ಕಾಣಿ ಹಿಡಿದಿರುವ ಪ್ರಧಾನಿ ಮೋದಿಗೆ ಈ ಬಾರಿಯ ಬಜೆಟ್ ಒಂದ್ ರೀತಿ ಸವಾಲಿನ ಬಜೆಟ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ಬಾರಿಯ ಆಯವ್ಯಯದಲ್ಲಿ ನಮ್ಮ ಮೈತ್ರಿ ಪಕ್ಷಗಳ ಬೇಡಿಕೆ ಪೂರೈಸೋ ಜೊತೆಗೆ ಮಧ್ಯಮ ವರ್ಗದ ಮನಗೆಲ್ಲೋ ಅನಿವಾರ್ಯತೆಯಲ್ಲಿದ್ದಾರೆ. ಮಂಗಳವಾರ ಎನ್ಡಿಎ ಸರ್ಕಾರದ ಪೂರ್ಣ ಬಜೆಟ್ ಮಂಡನೆ. ಮೈತ್ರಿ ಪಕ್ಷಗಳನ್ನು ಸಮಾಧಾನ ಪಡಿಸೋದೇ ಮೋದಿ ಸವಾಲು. ಈ ವರ್ಷದ ಆರಂಭದಲ್ಲಿ ಮಧ್ಯಂತರ ಬಜೆಟ್ ಮಂಡಿಸಿ ಚುನಾವಣೆ ಎದುರಿಸಿದ್ದ ಮೋದಿ ಸರ್ಕಾರ ಮೂರನೇ ಬಾರಿ ಕೇಂದ್ರದಲ್ಲೇ ಅಧಿಕಾರ ಹಿಡಿದಿದೆ. ಕಳೆದ ಎರಡು ಅವಧಿಯಲ್ಲಿ ಬಿಜೆಪಿ ಸಂಪೂರ್ಣ ಬಹುಮತ ಸಾಧಿಸಿ ಅಧಿಕಾರ ಹಿಡಿದಿತ್ತು. ಆದರೆ ಈ ಬಾರಿ ಮೈತ್ರಿ ಪಕ್ಷಗಳ ನೆರವಿನೊಂದಿಗೆ ಮೋದಿ ಎನ್ಡಿಎ ಸರ್ಕಾರ ರಚನೆ ಮಾಡಿದ್ದಾರೆ. ಎನ್ಡಿಎ ಸರ್ಕಾರದ ಹಣಕಾಸು ಮಂತ್ರಿ ಆಗಿರುವ nirmala sitharaman ಮಂಗಳವಾರ ಪೂರ್ಣ ಬಜೆಟ್ ಮಂಡಿಸಲಿದ್ದು, ಇಡೀ ದೇಶದ ಜನರು ಆಸೆಗಣ್ಣಿನಿಂದ ನೋಡುತ್ತಿದ್ದಾರೆ. ಎನ್ಡಿಎ ಸರ್ಕಾರ ರಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಬಿಹಾರದ ಜೆಡಿಯು ಹಾಗೂ ಆಂಧ್ರಪ್ರದೇಶದ ಟಿಡಿಪಿ ಪಕ್ಷಗಳು ಎರಡು ರಾಜ್ಯಗಳಿಗೆ ಈ ಬಾರಿಯ ಬಜೆಟ್ನಲ್ಲಿ ವಿಶೇಷ ಅನುದಾನ ಘೋಷಿಸುವಂತೆ ಪಟ್ಟು ಹಿಡಿದಿವೆ. ಈ ಮಧ್ಯೆ ಬೆಲೆ ಏರಿಕೆಯಿಂದ ತತ್ತರಿಸಿರುವ ಮಧ್ಯಮ ವರ್ಗದ ಜನರು ಈ ಬಜೆಟ್ನಲ್ಲಿ ಭಾರಿ ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ಮೂರನೇ ಅವಧಿಯ ಮೊದಲ ಬಜೆಟ್ ಇದಾಗಿದ್ದು, ಈ ಬಾರಿಯೂ ನಿರೀಕ್ಷೆ ಹುಟ್ಟಿಸಿದೆ. ಹಾಗಾದ್ರೆ ಆ ನಿರೀಕ್ಷೆಗಳೇನು ಅಂತ ನೋಡೋದಾದ್ರೆ, ರಸಗೊಬ್ಬರ ಮತ್ತು ಕೃಷಿ ರಾಸಾಯನಿಕಗಳಿಗೆ ಅಧಿಕ ಸಹಾಯಧನ ನೀಡೋ ಸಾಧ್ಯತೆ ಇದೆ. ಪಶುಸಂಗೋಪನಾ ವಲಯಕ್ಕೆ ಕಡಿಮೆ ದರದಲ್ಲಿ ಸಾಲ ಸೌಲಭ್ಯ ನೀಡಬಹುದು. ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಅಧಿಕ ಹಣ ನೀಡೋ ನಿರೀಕ್ಷೆ ಇದೆ. ಉದ್ಯೋಗ ಖಾತ್ರಿಯಡಿ ದಿನಗೂಲಿ ಹೆಚ್ಚಿಸೋ ನಿರೀಕ್ಷೆ ಇದೆ. ಕೃಷಿ ಸಮ್ಮಾನ್ ಯೋಜನೆಯಡಿ ಸಹಾಯಧನ ಹೆಚ್ಚಿಸೋ ನಿರೀಕ್ಷೆ ಇದೆ. ಹೀಗೆ ಅನೇಕ ನಿರೀಕ್ಷೆಗಳು ಮೋದಿ ಬಜೆಟ್ ಮೇಲಿವೆ. ಬಜೆಟ್ನಲ್ಲಿ ಮೋದಿ ಜನರಿಗೆ ಯಾವೆಲ್ಲ ಗಿಫ್ಟ್ ಕೊಡ್ತಾರೆ ಕಾದು ನೋಡಬೇಕು. ಹರೀಶ್, ಟಿವಿ ನೈನ್, ನವದೆಹಲಿ.